ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲ mahant muddanna YouTube ಚಾನೆಲ್ಗೆ ಸ್ವಾಗತ. ಈ ಒಂದು ವಿಡಿಯೋ ಮೂಲಕ ನಾವು S S L ಸಿಯ ಆ second language Kannada ಮತ್ತು second language English ನ blueprint ಬಗ್ಗೆ ತಿಳ್ಕೊಳ್ಳೋಣಂತ, ಯಾವ ರೀತಿ blueprint ಇರ್ತದ ಅನ್ನುವಂಥದ್ದು. ಯಾಕಂದ್ರೆ ಎಕ್ಸಾಮಿಗೆ ಸ್ಟಡಿ ಮಾಡಬೇಕು ಅಂತಂದ್ರೆ blueprint ಯಾವ ರೀತಿ ಇರ್ತದ, ಯಾವ ಬೇಸ್ ಮೇಲೆ ಕ್ವಶನ್ ಪೇಪರ್ ಅನ್ನ ತೆಗಿತಾರೋ ಅನ್ನೋದು ನಮಗ್ ಗೊತ್ತಾಯ್ತು ಅಂದ್ರೆ ಆ preparation ಮಾಡ್ಕೊಳ್ಳಿಕ್ಕೆ ಈಸಿ ಆಗ್ತದ, ಆ ಈಸಿ ಆಗ್ತದ. ಆ ಒಂದು ಬೇಸ್ ಮೇಲೆ ನಾವು ಯಾವ ರೀತಿ ಪ್ಲಾನ್ ಮಾಡ್ಕೋಬೇಕು, ಯಾವ್ದಕ್ಕೆ ಹೆಚ್ಚು ಇಂಪಾರ್ಟೆನ್ಸ್ ಅನ್ನ ಕೊಡ್ಬೇಕು, ಯಾವ ಕ್ವಶನ್ಸ್ಗಳು ಬರ್ತಾವ, ಯಾವ ಟೈಪ್ ಕ್ವಶನ್ಸ್ ಬರ್ತಾವ ಅನ್ನೋದನ್ನ ತಿಳ್ಕೊಂಡು ಅದ್ರ ಮೇಲೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಸೊ ಹಾಗಾದ್ರೆ ಈ ಒಂದು ವಿಡಿಯೋದೊಳಗಡೆ second language English, second language Kannada ಇದರ blueprint ಅನ್ನ ನೋಡೋಣಂತೆ. ನೋಡ್ರಿ, ರಾಜ್ಯದೊಳಗಡೆ ಪ್ರತಿ ವರ್ಷ ಎಂಟು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು S S L C ಪರೀಕ್ಷೆಯನ್ನ ಬರೀತಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ S S L C ವಿದ್ಯಾರ್ಥಿಗಳ ಜೀವನದೊಳಗಡೆ ಇದೊಂದು ದೊಡ್ಡ ಮೈಲುಗಲ್ಲಾಗಿದೆ. ಇಲ್ಲಿಂದ ನಮ್ಮದು ನಿಜವಾದ ಜೀವನ ಪ್ರಾರಂಭ ಆಗ್ತದೆ. ಅದಕ್ಕೆ ಉನ್ನತ ಶಿಕ್ಷಣವನ್ನ ಗಳಿಸ್ಲಿಕ್ಕೆ, ವೃತ್ತಿ ಶಿಕ್ಷಣವನ್ನ ಪಡ್ಕೊಳ್ಳಿಕ್ಕೆ, ಸ್ವಯಂ ಉದ್ಯೋಗವನ್ನ ಪ್ರಾರಂಭಿಸ್ಲಿಕ್ಕೆ, ಅಲ್ಲದೆ ಜೀವನದ ನಿರ್ವಹಣೆಗೂ ಕೂಡ S S L C ಅನ್ನೋದು ಪ್ರಮುಖ ಘಟ್ಟ ಆಗ್ಯದ. ಇದೇ ಕೂಡ ದಿಕ್ಸೂಚಿ ಆಗ್ಯದ. ಅದಕ್ಕೋಸ್ಕರನ ಶಿಕ್ಷಕರೊಳಗಡೆ, ಸಮುದಾಯದೊಳಗಡೆ, ವಿದ್ಯಾರ್ಥಿಗಳಲ್ಲಿ, ಶಿಕ್ಷಣ ಇಲಾಖೆಯಲ್ಲಿ ಈ ಪರೀಕ್ಷೆಯೇ ಪ್ರಮುಖವಾದಂತ ಪಾತ್ರವನ್ನ ವಹಿಸ್ತದ. ಆ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ನವೀನ ಬಳಕೆಯಿಂದಾಗಿ ಇವತ್ತು ಕಲಿಕಾ ವಾತಾವರಣ ನಿರ್ಮಾಣ ಆಗ್ಯದ. ಕಲೀಲಿಕ್ಕೆ ಹೆಚ್ಚು ಹೆಚ್ಚು ಅವಕಾಶಗಳಿದಾವ. ಅದಕ್ಕೋಸ್ಕರ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಹತ್ತೊಂಬತ್ತು ಏನ್ ಹೇಳ್ತದ ಅಂತಂದ್ರೆ, ಆ ವಿದ್ಯಾರ್ಥಿಗಳು ಮುಕ್ತ ವಾತಾವರಣದೊಳಗಡೆ ನವೀನ ಪದ್ಧತಿಯೊಳಗಡೆ ಕಲಿಬೇಕು ಅಂತ ಹೇಳ್ತದ. ಅದಕ್ಕೋಸ್ಕರನ ನಾವೀನ್ಯ ಪರೀಕ್ಷಾ ಪದ್ಧತಿಗಳು ಅತ್ಯವಶ್ಯಕ ಐತಿ ಅಂತ ಹೇಳ್ತದ. ಅಲ್ಲಿ ಪಾರದರ್ಶಕತೆಯನ್ನ ತರುವ ಉದ್ದೇಶಕ್ಕೋಸ್ಕರ ನೋಡ್ರಿ, ದಿನಪತ್ರಿಕೆ ಮತ್ತು ವಿದ್ಯುನ್ಮಾನ ಮಾಧ್ಯಮದೊಳಗಡೆ ಆ ಪ್ರತಿ ವರ್ಷ ನಕಲು ವ್ಯವಹಾರ ಪ್ರಕಟ ಆಗ್ತಾ ಇದ್ವು. ಆದ್ರೆ ನಿಮಗ್ ಗೊತ್ತದ, ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಏಪ್ರಿಲ್ ಎಕ್ಸಾಮ್ ಆದವು, ಆ ನಂತರ ಜೂನ್ ಎಕ್ಸಾಮ್ ಆದವು, ಜುಲೈದೊಳಗಡೆ ಎಕ್ಸಾಮ್ ಆದವು. ಹೌದಾ? ಆ ಎಕ್ಸಾಮ್ ಹೆಂಗ್ ನಡೆದು ಅನ್ನುವಂಥದ್ದು ನಿಮ್ಗೆಲ್ಲ ಗೊತ್ತದ. ಹೆಂಗ್ ನಡೆದಪ್ಪ ಅಂದ್ರ ವೆಬ್ ಕಾಸ್ಟಿಂಗ್ ಅನ್ನುವಂತ ಮೆಥಡ್ದೊಳಗಡೆ ಎಕ್ಸಾಮ್ ನಡೆದು. ಅಂದ್ರೆ ನೀವೇನ್ ಕ್ಲಾಸ್ ರೂಮ್ ದೊಳಗಡೆ ಕುಂತ ಎಕ್ಸಾಮ್ ಬರೀತಿರ್ತೀರಿ ಎಕ್ಸಾಮ್ ಹಾಲ್ದೊಳಗಡೆ, ಅದನ್ನ ಅಲ್ಲಿರುವಂತಹ ಸಿ ಸಿ ಕ್ಯಾಮ್ರಾ ಮೂಲಕ ಇಡೀ ಕರ್ನಾಟಕದ ತುಂಬಾ ಎಲ್ಲಿ ಬೇಕಾದ್ರೂ ನೋಡ್ಬೋದು. ನೀವು ಒಂದ್ ಎಕ್ಸಾಮ್ ಸೆಂಟರ್ದೊಳಗ ಅಂದ್ರೆ ಅದಿರಿ ಅಂತಂದ್ರೆ ಅದನ್ನ ತಾಲೂಕಾ ಲೆವೆಲ್ ಆಫೀಸ್ದೊಳಗ್ ನೋಡ್ಬೋದು, ಡಿಸ್ಟಿಕ್ ಲೆವೆಲ್ ಆಫೀಸ್ದೊಳಗ್ ನೋಡ್ಬೋದು, ಸ್ಟೇಟ್ ಲೆವೆಲ್ ಆಫೀಸ್ದೊಳಗ್ ನೋಡ್ಬೋದು. ಯಾರ್ಯಾರ ಆಫೀಸರ್ಗೆ ಅಥಾರಿಟಿ ಇರ್ತದ ಅವರೆಲ್ಲರೂ ತಮ್ಮ ಮೊಬೈಲ್ದೊಳಗನ ಲಾಗಿನ್ ಆಗಿ ಕೂಡ ಯಾವುದೇ ಎಕ್ಸಾಮ್ ಸೆಂಟರ್ನ ಯಾವುದೇ ರೂಮಿನ ಆ ಎಕ್ಸಾಮ್ಗಳು ಹೆಂಗ್ ನಡೆಯಾಕತ್ತಿದಾವ ಅಂತ ನೋಡ್ಬೋದು. ಇದು ನಿಮ್ಗೆಲ್ಲ ಗೊತ್ತೈತಿ, ವೆಬ್ ಕಾಸ್ಟಿಂಗ್ ಅನ್ನುವಂತ ಮೆಥಡ್ ಒಳಗಡೆ ಎಕ್ಸಾಮ್ ನಡೆದು. ಈ ವರ್ಷ ಕೂಡ ವೆಬ್ ಕಾಸ್ಟಿಂಗ್ ಅನ್ನುವಂತ ಮೆಥಡ್ ಒಳಗನೆ ಏನು ಎಕ್ಸಾಮ್ ನಡೀತದ. ಅದಕ್ಕೋಸ್ಕರ blueprint ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೇಬೇಕು, ಯಾಕೆ ಇದು ಇಂಪಾರ್ಟೆಂಟ್ ಆಗ್ತದ ಅಂತ.
ನೋಡ್ರಿ, ವಿದ್ಯಾರ್ಥಿಗಳ ಕಲಿಕಾ ಗುಣಮಟ್ಟವನ್ನ ಸುಧಾರಿಸಲಿಕ್ಕೆ ಕಂಠಪಾಠ ಮುಕ್ತ ಉರು ಹೊಡೆಯುವ ಪದ್ಧತಿಯನ್ನ ತಪ್ಪಿಸ್ಲಿಕ್ಕೆ, ಬಾಯ್ಪಾಠ ಹಾಕುವಂತ ಪದ್ಧತಿಯನ್ನ, ಕಂಠಪಾಠ ಪದ್ಧತಿಯನ್ನ ತಪ್ಪಿಸಿ ವಿದ್ಯಾರ್ಥಿಗಳಲ್ಲಿ ತಾರ್ಕಿಕ ಚಿಂತನೆಯನ್ನ ಬೆಳೆಸುವುದಕ್ಕಾಗಿ, ಹೌದಾ, ಬಹು ಆಯ್ಕೆ ಪ್ರಶ್ನೆಗಳನ್ನ ಏನ್ ಮಾಡಿದಾರ, ಕಡಿಮೆ ಮಾಡಿದಾರ. ಈಗ ಅನ್ವಯ, ಕೌಶಲ್ಯ, ವಿವರಣಾತ್ಮಕ ಹೊಂದಿರುವ ದೀರ್ಘಾವಧಿ ಪ್ರಶ್ನೆಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದಾರ. ಪ್ರಶ್ನೆಗಳ ಸಂಖ್ಯೆಯನ್ನ ಕಡಿಮೆ ಮಾಡಿದಾರ. ಕಠಿಣತೆಯ ಮಟ್ಟವನ್ನ ಎಲ್ಲಾ ವಿಷಯಗಳಲ್ಲೂ ಸಹಿತ ಸಮಾನತೆಯನ್ನ ತರುವುದಕ್ಕೋಸ್ಕರ ಏಕರೂಪ ತರಲು ಮುಖ್ಯಾಂಶ ಆಧಾರಿತ, ವಿಷಯಾಧಾರಿತ ಅಂದ್ರೆ ಥೀಮ್ ಬೇಸ್ಡ್ ಅಂಕಗಳನ್ನ ಹಂಚಿಕೆ ಮಾಡಿದಾರ. ವಿಷಯವಾರು ಉದ್ದಿಷ್ಟಗಳು ಅಂದ್ರ ಆಬ್ಜೆಕ್ಟಿವ್ಸ್, ಪಠ್ಯವಸ್ತು ಅಂದ್ರ ಕಂಟೆಂಟ್. ಮುಖ್ಯವಾಗಿ ನಾನು ನಿಮಗೆ ಹೇಳ್ಬೇಕಾಗಿರುವುದು ಏನಂತಂದ್ರೆ, ಈಗ blueprint ಹೆಂಗದ ಅಂತಂದ್ರೆ ಲೆಸನ್ ವೈಸ್ blueprint ಇಲ್ಲ, no lesson wise blueprint ಇಲ್ಲ. ಈಗ ಹೆಂಗದ ಅಂದ್ರ ಕಂಟೆಂಟ್ ಬೇಸ್ಡ್ ಅದ, ಕಂಟೆಂಟ್ ಪಠ್ಯ ವಸ್ತು ಆಧಾರಿತ blueprint ಅದ. ಹೀಗಾಗಿ ಲೆಸನ್ ಮೇಲೆ ಲೆಸನ್ ಪ್ರಕಾರ ಯಾವ ಲೆಸನ್ ಒಳಗಡೆ ಎಷ್ಟು ಅಂಕದ ಪ್ರಶ್ನೆ ಬರ್ತದ, ಎಷ್ಟು ಮಾರ್ಕ್ಸ್ ಪ್ರಶ್ನೆ ಬರ್ತದ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಈ ವಿಡಿಯೋದೊಳಗಡೆ ಯಾವ ಅಬ್ಜೆಕ್ಟಿವ್ಸ್ ಬೇಸ್ ಪ್ರಕಾರ ಕ್ವಶನ್ಸ್ಗಳು ಬರ್ತಾವ ಅನ್ನೋದನ್ನ ನೋಡೋಣ, ಕಂಟೆಂಟ್ ಅನ್ನ ನೋಡೋಣ, ಹಾಗೆ ಪ್ರಶ್ನೆಗಳ ಸ್ವರೂಪ ಟೈಪ್ ಆಫ್ ಕ್ವಶನ್ಸ್ ಗಳನ್ನ ಈ ಒಂದು ವಿಡಿಯೋದೊಳಗಡೆ ನಾವು ನೋಡೋಣ. ಇದು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದನ ಈ ಟೈಪ್ blueprint ಈಗ ಅಪ್ಲೈ ಅದ, ಸರಿನಾ? ದ್ವಿತೀಯ ಭಾಷೆಗಳು ಅಂತಿದೆಯಲ್ಲ, ಇಲ್ಲಿ ದ್ವಿತೀಯ ಭಾಷೆಗಳು ಅಂತಂದ್ರೆ ಇಲ್ಲಿ English ಕೂಡ ಬಂತು, ಕನ್ನಡ ಕೂಡ ಬಂತು, second language English ಮತ್ತು second language ಕನ್ನಡ ಕೂಡ ಬಂತು. ಹಾಗಾದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಜ್ಞಾನ ಗ್ರಹಣ ಮಟ್ಟಕ್ಕೆ ಅಂಕ ಹಂಚಿಕೆ ಅಂತದ ನೋಡ್ರಿ, ವೇಟೇಜ್ ಟು ಕಾಗ್ನಿಟಿವ್ ಲೆವೆಲ್ ಅದಲ್ಲ. ಇಲ್ಲಿ ನೋಡ್ರಿ, ಹಾಗಾದ್ರೆ ಸ್ಮರಣೆಗೆ ಟೆನ್ ಪರ್ಸೆಂಟ್ ಅದ. ಸ್ಮರಣೆಗೆ ಟೆನ್ ಪರ್ಸೆಂಟ್ ಅಂದ್ರೆ ಎಂಟು ಅಂಕಗಳು ಎಲ್ಲಿಂದ ಬರ್ತಾವ ಅಂದ್ರ ಸ್ಮರಣೆಯಿಂದ ಬರ್ತಾವ. ಅಂದ್ರ ನಾವೇನು ಬೈಪಾಟ್ ಹಾಕಿರ್ತೀವಿ, ನೆನಪಿಟ್ಟುಕೊಂಡು ಬರೆಯುವಂತಾವ್ ಇರ್ತಾವಲ್ಲ, ಅಂದ್ರ ಹೆಸರುಗಳಿರ್ಬೋದು, ಇಸ್ವಿ ಬರೆಯುವುದಿರ್ಬೋದು, ಪದ್ಯ ಕಂಠಪಾಠ ಇರ್ಬೋದು, ಇವೆಲ್ಲ ಎಲ್ಲಿಂದ ಬರ್ತಾವ ಅಂದ್ರ ಸ್ಮರಣೆಯಿಂದ ಬರ್ತಾವ. ಅದಕ್ಕ ಟೆನ್ ಪರ್ಸೆಂಟ್ ಇರ್ತದ. ಅಂದ್ರ ಎಂಬತ್ತ ಮಾರ್ಕ್ಸ್ ಕ್ವಶನ್ ಪೇಪರ್ ಇರ್ತದ ನಿಮ್ದು, eighty marks question paper, right? ಹೀಗಾಗಿ ಟೆನ್ ಪರ್ಸೆಂಟ್ ಅಂದ್ರ ಏಟ್ ಮಾರ್ಕ್ಸ್, ಎಂಟು ಅಂಕಗಳು ಇಲ್ಲಿಂದ ನಿಮಗೆ ಬರ್ತಾವ. ನೆಕ್ಸ್ಟ್ ಅರ್ಥೈಸುವಿಕೆ ಅದ ನೋಡ್ರಿ, ಕಾಂಪ್ರಿಹೆನ್ಷನ್ ಅಂತದ. ಅಂದ್ರ ಇದಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಅಂತ ಕರೀತಾರೆ ಕೋರ್ ಸಬ್ಜೆಕ್ಟ್ ಒಳಗಡೆ. ಅಲ್ಲಿಂದ ಫಾರ್ಟಿ ಪರ್ಸೆಂಟ್ ಕ್ವಶನ್ಸ್ ಬರ್ತಾವ ನೋಡ್ರಿ. ಮೋಸ್ಟ್ ಆಫ್ the questions ಎಲ್ಲಿಂದ ಬರ್ತಾವ ಅಂತಂದ್ರ ಕಾಂಪ್ರಿಹೆನ್ಷನ್ ದಿಂದ ಬರ್ತಾವ, ಅರ್ಥೈಸಿಕೊಳ್ಳುವಿಕೆಯಿಂದ ಬರ್ತಾವ. ಒಟ್ಟು ಮೂವತ್ತೆರಡು ಅಂಕಗಳು ಇಲ್ಲಿಂದ ಬರ್ತಾವ. ಅಂದ್ರೆ ಇಲ್ಲಿ ಏಕೆ, ಯಾವಾಗ ಅನ್ನುವಂತ ಒಂದು ಅಂಕದ ಪ್ರಶ್ನೆಗಳು ಬರ್ತಾವ, ಮತ್ತು ಬಹುತೇಕ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳು ಎಲ್ಲಿಂದ ಬರ್ತಾವ ಅಂದ್ರ ಅರ್ಥೈಸುವಿಕೆಯಿಂದ ಬರ್ತಾವ.
ಓಕೆ, ಇದನ್ನ ನೀವು ನೆನ್ಪಿಟ್ಕೊಳ್ರಿ. ಆ ನಂತರ ಗದ್ಯ ಓದೋದಿರ್ತದ ಒಂದು, ಆ, ನಿಮ್ದು S S L C annual question ಪೇಪರ್ದೊಳಗಡೆ ಒಂದು ಗದ್ಯ ಕೊಟ್ಟಿರ್ತಾರ, ನೀವು ಅಲ್ಲೇ ಓದಿ ಆ ಎರಡು ಪ್ರಶ್ನೆಗಳಿಗೆ ಉತ್ತರ ಬರೀಬೇಕಾಗಿರ್ತದ. ಅದು ಸಹಿತ ಈ ಅರ್ಥೈಸುವಿಕೆ ಅನ್ನೋದ್ರಿಂದನೇ ಬರ್ತದ. Forty percent thirty two marks ಬರ್ತಾವ. ಇನ್ನ ಅಭಿವ್ಯಕ್ತಿ ಮತ್ತು ಬರವಣಿಗೆ ಕೌಶಲ ಅದಲ್ಲ, ಇದು ಸಹಿತ ಕ್ವಶನ್ ಪೇಪರ್ದೊಳಗಡೆ ಬಿಗ್ ರೋಲ್ ಅನ್ನ ನಿಭಾಯಿಸ್ತದ. ಯಾಕಂದ್ರ ಫಾರ್ಟಿ ಫೈವ್ ಪರ್ಸೆಂಟ್ ಕ್ವಶನ್ಸ್ ಎಲ್ಲಿಂದ ಬರ್ತಾವ ಅಂದ್ರ ಅಭಿವ್ಯಕ್ತಿ, ಎಕ್ಸ್ಪ್ರೆಷನ್ ಅಂಡ್ ರೈಟಿಂಗ್ ಸ್ಕಿಲ್ಸ್ ಇಂದ ಬರ್ತಾವ. ಸೊ ಮೂವತ್ತಾರು ಅಂಕಗಳು ಈ ಒಂದು ಸೆಕ್ಷನ್ ದಿಂದ ಬರ್ತಾವ. ಅದಕ್ಕ ಎಕ್ಸ್ಪ್ರೆಷನ್ ಸ್ಕಿಲ್, ರೈಟಿಂಗ್ ಸ್ಕಿಲ್ ಅನ್ನ ನೀವೇನ್ ಮಾಡ್ಕೋಬೇಕು, ಇಂಪ್ರೂವ್ ಮಾಡ್ಕೊಳ್ಳೇಬೇಕು ಹೆಚ್ಚಿಗೆ ಸ್ಕೋರ್ ಮಾಡ್ಬೇಕು ಅಂತಂದ್ರ. ಮತ್ತ ಇನ್ ಯಾರು ನಾವು ಪಾಸಿಂಗ್ ಲೆವೆಲ್ ಒಳಗ ಅದೇರಿ, ಪಾಸಿಂಗ್ ಪ್ಯಾಕೇಜ್ ನಾವು ಮಾಡ್ಕೋಬೇಕು ಅಂತಂದ್ರೆ ಪಾಸಿಂಗ್ ಪ್ಯಾಕೇಜ್ಗಳೆಲ್ಲ ಈ ಸ್ಮರಣೆ, ರಿಮೆಂಬರಿಂಗ್ ಮತ್ತು ಕಾಂಪ್ರಿಹೆನ್ಷನ್ ದಿಂದ ಏನಕ್ಕವ ಅಂದ್ರ ಕ್ವಶನ್ಸ್ಗಳು ಬರ್ತಾವ. ನೀವು ಅದ್ರ ಕಡೆಗೆ ಹೆಚ್ಚು ಒತ್ತು ಕೊಟ್ಟ ಪ್ರಾಕ್ಟೀಸ್ ಮಾಡ್ಕೊಂಡ್ರ ನೀವು ಪಾಸ್ ಆಗ್ತೀರಿ. ಇನ್ ಯಾರು ಸ್ಕೋರ್ ಮಾಡ್ಬೇಕಂತೀರಿ, ಔಟ್ ಆಫ್ ಔಟ್ ಮಾಡ್ಬೇಕಂತೀರಿ, ಅವ್ರು ಮಾತ್ರ ಈ ಎಲ್ಲಾ ನಾಲ್ಕು ಸೆಕ್ಷನ್ಗಳಿಗೆ ನೀವು ಇಂಪಾರ್ಟೆನ್ಸ್ ಅನ್ನ ಕೊಡ್ಲೇಬೇಕು. ಹಾಗಾದ್ರೆ ಅಭಿವ್ಯಕ್ತಿ ಒಳಗೆ ಏನ್ ಬರ್ತಾವ ಅಂತಂದ್ರ ಅಭಿವ್ಯಕ್ತಿ ಒಳಗಡೆ ಸಂದರ್ಭದೊಡನೆ ವಿವರಿಸಿ ಬರ್ಬೋದು. ಆ ನಂತರ ಇದು ಗಾದೆ ಮಾತು ಬರ್ತದ. ಮತ್ತೆ ಈ ಇದೇ ಬರವಣಿಗೆ ಕೌಶಲ ಅಂತಂದ್ರೆ ಇಲ್ಲೆಲ್ಲ ಗಾದೆ ಮಾತು, ಪತ್ರಲೇಖನ, ಆ ಪ್ರಬಂಧ, ಆ ನಂತರ ಒಮ್ಮೆ ಇದು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಿರ್ತಾವಲ್ಲ, ಅವು ಸಹಿತ ಇದೇ ಸೆಕ್ಷನ್ದಿಂದ ಬರ್ತಿರ್ತಾವ. ಒಮ್ಮೊಮ್ಮೆ ಸಾರಾಂಶ ಅಪ್ರಿಸಿಯೇಷನ್ ಸೆಕ್ಷನ್ದಿಂದ ಬರ್ತಿರ್ತದ, ಇಲ್ಲ ಅಂತಂದ್ರ ಅಭಿವ್ಯಕ್ತಿ ಎಕ್ಸ್ಪ್ರೆಷನ್ ಅದಲ್ಲ ಈ ಸೆಕ್ಷನ್ದಿಂದ ಬರ್ತಿರ್ತದ. ಸೊ ಈ ಟೈಪ್ ಕ್ವಶನ್ಸ್ ಎಲ್ಲ ಇಲ್ಲಿಂದ ಬರ್ತಾವ. ಹೀಗಾಗಿ ನೀವು ರೈಟಿಂಗ್ ಸ್ಕಿಲ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೇಬೇಕು. ಅಂದ್ರೆ ಬರವಣಿಗೆ ದೋಷಗಳಾಗಲಾರದ ರೀತಿ ಒಳಗಡೆ ಲೇಖನ ಚಿಹ್ನೆಗಳಿಗೆ ಗಮನವನ್ನು ಕೊಟ್ಟ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳೇಬೇಕು. ಇವು ದೀರ್ಘ ಉತ್ತರಗಳನ್ನು ಬಯಸ್ತಾ ಇರ್ತಾವ ಈ ಸೆಕ್ಷನ್ದಿಂದ ಬರುವಂತವು. ಸರಿ, ಇನ್ನು ನೆಕ್ಸ್ಟ್ ಆ ಮೆಚ್ಚುಗೆ ಅಥವಾ ಪ್ರಶಂಸೆ ವ್ಯಕ್ತಪಡಿಸುವುದು ಅಂತದ ನೋಡ್ರಿ. ಅಪ್ರಿಸಿಯೇಷನ್ ಅದಲ್ಲ, ಇದಕ್ಕೆ ಓನ್ಲಿ ಫೈವ್ ಪರ್ಸೆಂಟ್ ಅದ. ಆ ಇದು ಸ್ವಲ್ಪ ಕ್ವಶನ್ ಯಾವ ಲೆವೆಲ್ ಒಳಗೆ ಬರ್ತದ ಅಂದ್ರೆ ಟಫ್, ಕಠಿಣತೆಯ ಮಟ್ಟದೊಳಗಡೆ ಈ ಪ್ರಶ್ನೆ ಬರ್ತದ. ಇದು ಇಲ್ಲಿ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆ ಏನಿರ್ತದಲ್ಲ, ಅದನ್ನ ನಾನು ನೇರವಾಗಿ ಈ ಅಪ್ರಿಸಿಯೇಷನ್ ಬೇಸ್ ಮೇಲೆ ಪ್ರಶ್ನೆ ಕೇಳಬಹುದು. ಅದಿಲ್ಲ ಅಂತಂದ್ರೆ ಸಾರಾಂಶನೂ ಸಹಿತ ಏನ್ ಮಾಡ್ಬೋದು ಅಂದ್ರೆ ಈ ಬೇಸ್ ಮೇಲೆ ಪ್ರಶಂಸೆ ಅಥವಾ ಈ ಮೆಚ್ಚುಗೆ ವ್ಯಕ್ತಪಡಿಸುವ ಆ, ಇದ್ರ ಮೇ ಇದಕ್ಕೆ ವೇಟೇಜ್ ಅನ್ನ ಕೊಟ್ಟ ಆ ಕ್ವಶನ್ ಅನ್ನ ಕೇಳ್ಬೋದು. ಸೊ ಇಲ್ಲಿ ನೀವು ಆ ಪಾಠ ಏನ್ ತಿಳ್ಕೊಂಡಿರ್ತೀರಿ ಅಥವಾ ಪದ್ಯ ಏನ್ ತಿಳ್ಕೊಂಡಿರ್ತೀರಿ, ಆ ಪದ್ಯದಲ್ಲಿರುವಂತ ಮೌಲ್ಯಗಳ ಕುರಿತಾಗಿ ನೀವು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಬರೆಯುವುದು ಇರ್ತದ. ಓಕೆ, ಅಪ್ರಿಸಿಯೇಟ್ ಮಾಡಿ ಬರೆಯುವುದಿರ್ತದ. ಹಾಗಾದ್ರೆ ನೋಡ್ರಿ, ಟೋಟಲು ಎಂಬತ್ತು ಅಂಕಗಳಾದವು. ಸ್ಮರಣೆ, ಅರ್ಥೈಸುವಿಕೆ, ಅಭಿವ್ಯಕ್ತಿ ಮತ್ತು ಬರವಣಿಗೆ ಕೌಶಲ, ಮೆಚ್ಚುಗೆ ಅಥವಾ ಪ್ರಶಂಸಿಸುವಿಕೆ ಆಯ್ತು. ಇನ್ನು ಈ ಕಡೆ ನೋಡ್ರಿ, ಈ ಭಾಗದೊಳಗಡೆ ಆ ಇಲ್ಲಿ ನೋಡ್ರಿ, ಆ ಪಠ್ಯ ವಿಷಯಗಳಿಗೆ ಅಂಕ ಹಂಚಿಕೆ, ವೇಟೇಜ್ ಟು ಕಂಟೆಂಟ್ ಅದ ನೋಡ್ರಿ.
ಆ ಅದೇ ಇಂಪಾರ್ಟೆಂಟ್ ಏನು ಅಂದ್ರೆ ಎಲ್ಲರೂ blueprint ಅನ್ನು ಏನ್ ಬಯಸ್ತಾರ ಅಂತಂದ್ರೆ ಲೆಸನ್ ವೈಸ್ blueprint ಇರ್ಲಿ. ಅಂದ್ರೆ ಒಣ ಮರದ ಗಿಳಿ ಒಳಗಡೆ ಯಾವ ಕ್ವಶನ್ ಬರ್ತದ, ಸಂದರ್ಭ ಬರ್ತದನೋ ಅಥವಾ ಎಂಟು ಹತ್ತು ವಾಕ್ಯಗಳಲ್ಲಿ ಬರ್ತದನೋ, ಈ ರೀತಿ blueprint ಬೇಕು ಅಂತ ಬಯಸ್ತಾರೆ. ಇದು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಕ್ಕಿಂತ ಮುಂಚೆ ಅದೇ ಟೈಪ್ blueprint ಇತ್ತು. ನಾವು ಕೂಡ ಅದೇ ರೀತಿ ಹೇಳ್ತಾ ಇದ್ವಿ. ಒಣ ಮರದ ಗಿಳಿ ಒಳಗಡೆ ಒಂದು ಸಂದರ್ಭದ ಪ್ರಶ್ನೆ ಬರ್ತದ, ಒಂದು ಎರಡು ಅಂಕದ ಪ್ರಶ್ನೆ ಬರ್ತದ ಅಂತ ಹೇಳಿ ಅವ್ನ್ ಬಿಟ್ಟು ಬೇರೆ ಯಾವ ಬರ್ತಿದ್ದಿಲ್ಲ. ಗುರಿ ಒಳಗಡೆ ಪದ್ಯ ಕಂಠಪಾಠ ಬರ್ತದ, ಎಂಟು ಹತ್ತು ವಾಕ್ಯಗಳಲ್ಲಿನ ಪ್ರಶ್ನೆ ಬರ್ತದ, ಒಂದು ಅಂಕದ ಪ್ರಶ್ನೆ ಬರ್ಬೋದು ಅಂತ ಹೇಳಿದ್ರೆ ಅದನ್ನ ಬಿಟ್ಟು ಬೇರೆ ಯಾವ್ದು ಬರ್ತಾನೇ ಇರ್ತಿರ್ಲಿಲ್ಲ. ಕ್ಲಿಯರ್ ಆಯ್ತು ಅನ್ಕೊಳ್ತೇನೆ. ಈಗ ಹಸಿ ಮಸಿ ಕೃಷಿ ಒಳಗಡೆ ಎರಡು ಅಂಕದ ಪ್ರಶ್ನೆ, ಅದನ್ನ ಬಿಟ್ರೆ ಎಂಟತ್ತು ವಾಕ್ಯಗಳಲ್ಲಿ ಕೇಳಬಹುದು ಅಂತ ಹೇಳ್ತಾ ಇದ್ವಿ. ಅದನ್ನ ಬಿಟ್ರೆ ಬೇರೆ ಪ್ರಶ್ನೆ ಬರ್ತಾನೆ ಇರ್ತಿರ್ಲಿಲ್ಲ. ಆದ್ರೆ ಈ ಸಾರಿ ಹೆಂಗದ ಅಂತಂದ್ರೆ ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ರಿ ಇದನ್ನ, ಇದ್ರ ಕಡೆ ಇಂಪಾರ್ಟೆನ್ಸ್ ಅನ್ನ ಕೊಡ್ರಿ. ಏನು ಅಂದ್ರೆ ಈ ಈ ಹತ್ತೊಂಬತ್ತು ಇಪ್ಪತ್ತರಿಂದ ಕ್ವಶನ್ ಪೇಪರ್ ಹೆಂಗದ ಅಂತಂದ್ರೆ only content based question paper ತೆಗಿತಾರ, not a lesson based. Okay, ಅಂದ್ರ ಆ ಇಲ್ಲಿ ಯಾವುದೇ ಪಾಠದ ಮೇಲೆ ಯಾವುದೇ ಪ್ರಶ್ನೆ ಆದ್ರೂ ಕೇಳ್ಬೋದು. ಈ ಈ ಒಂದು ಕಂಟೆಂಟ್ಗಳಿಗೆ ಅವರು ಇಂಪಾರ್ಟೆನ್ಸ್ ಅನ್ನ ಕೊಟ್ಟು ಯಾವ ಪಾಠದೊಳಗು ಯಾವ ಪ್ರಶ್ನೆಯನ್ನಾದ್ರೂ ಸಹಿತ ಕೇಳ್ಬೋದು. ಯಾಕಂದ್ರೆ ಲೆಸನ್ ವೈಸ್ blueprint ಇಲ್ಲ. ಓನ್ಲಿ ಅವ್ರು ಏನ್ ಫಾಲೋ ಅಪ್ ಮಾಡ್ಬೇಕಾಗಿದೆ ಕಂಟೆಂಟ್ ಅನ್ನ. ಅಂದ್ರೆ ಗದ್ಯ ನೋಡ್ರಿ, ಗದ್ಯದಿಂದ ಇಪ್ಪತ್ತೈದು ಪರ್ಸೆಂಟ್ ಕ್ವಶನ್ಸ್ ಬರ್ತಾವ. ಅಂದ್ರೆ ಇಪ್ಪತ್ತು ಅಂಕಗಳು ಗದ್ಯ ಪಾಠಗಳ ಮೇಲೆ ಬರ್ತಾವ. ಓಕೆ, ಪೋಯೆಟ್ರಿ ಪದ್ಯ ಪಾಠಗಳ ಮೇಲೆ ಎಷ್ಟು ಇಪ್ಪತ್ತು ಪರ್ಸೆಂಟ್ ಬರ್ತದ ಪದ್ಯ ಪಾಠಗಳ ಮೇಲೆ. ನೋಡ್ರಿ ಹಂಗಾರೆ ಎಷ್ಟಾಯ್ತು, ನಲವತ್ತೈದು ಪರ್ಸೆಂಟ್ ಆಯ್ತು. ಒಟ್ಟು ಮೂವತ್ತಾರು ತರ್ಟಿ ಸಿಕ್ಸ್ ಮಾರ್ಕ್ಸ್ ಅದು. ಗದ್ಯದಿಂದ ಇಪ್ಪತ್ತು, ಪದ್ಯದಿಂದ ಹದಿನಾರು, ಮೂವತ್ತಾರು ಅಂಕಗಳದು. ಹಾಗಾದ್ರೆ ಸಪ್ಲಿಮೆಂಟರಿ ರೀಡಿಂಗ್ ಅಂದ್ರೆ ಪಠ್ಯ ಪೋಷಕ ಅಂತ ಏನದಾವಲ್ಲ, ಆ ಪಠ್ಯ ಪೋಷಕಗಳಿಂದ ಎಷ್ಟು ಅಂಕ ಬರ್ತಾವ ಅಂತಂದ್ರೆ ನಾಲ್ಕು ಅಂಕಗಳು ಬರ್ತಾವ, ಫೈವ್ ಪರ್ಸೆಂಟ್ ಅದಕ್ಕದ. ಫಿಫ್ಟಿ ಪರ್ಸೆಂಟ್ ಏನಾಯ್ತು ಅಂದ್ರೆ ಇಲ್ಲಿ ಡಿವೈಡ್ ಆಯ್ತು. ಈಗ ಇನ್ನು ಉಳಿದಿದ್ದು ತರ್ಟಿ ಪರ್ಸೆಂಟ್. ನೋ ನೋ ಇನ್ನು ಇದು ಫಿಫ್ಟಿ ಪರ್ಸೆಂಟ್ ಆಯ್ತು. ಏನ್ ಫಿಫ್ಟಿ ಪರ್ಸೆಂಟ್ ಇದೆ ಆ ಅಂದ್ರೆ ಮಾರ್ಕ್ಸ್ ಕೂಡ ಎಷ್ಟು ಇಲ್ಲಿಗೆ ನಲವತ್ತಾಯ್ತು, ನಲವತ್ತು ಮಾರ್ಕ್ಸ್ ಆಯ್ತು. ಇನ್ನು ನಲವತ್ತು ಮಾರ್ಕ್ಸ್ ಎದ್ರ ಮೇಲೆ ಇರ್ತಾವ, ಫಾರ್ಟಿ ಮಾರ್ಕ್ಸ್ ಅಂತಂದ್ರೆ next grammar and vocabulary, reading and writing ಮೇಲೆ ಇರ್ತದ. ಅದಕ್ಕೆ ಬರೀ ಪಾಠ ಅಷ್ಟೇ ಓದ್ಕೊಂಡ್ರೆ ಆಗಂಗಿಲ್ಲ. ನಾವೇನ್ ಮಾಡ್ಬೇಕು, ಗ್ರಾಮರ್ ಕಡೆಗೂ ಸಹಿತ ಇಂಪಾರ್ಟೆನ್ಸ್ ಅನ್ನ ಕೊಡಬೇಕು. ರೈಟಿಂಗ್ ಸ್ಕಿಲ್ ಬೇಸ್ಡ್ ಮೇಲೆ, ರೀಡಿಂಗ್ ಸ್ಕಿಲ್ ಬೇಸ್ಡ್ ಮೇಲೆ ಬರುವಂತ ಪ್ರಶ್ನೆಗಳನ್ನ ನಾವು ಎದುರಿಸ್ಬೇಕಾಗ್ತದ. ನೋಡ್ರಿ, ಗದ್ಯ ಪದ್ಯ ಸಪ್ಲಿಮೆಂಟ್ರಿ ಏನದಲ್ಲ, ಇಲ್ಲಿ ಡೈರೆಕ್ಟ್ ಒಂದ್ ಅಂಕ, ಎರಡ್ ಅಂಕ, ಆ, ಸಂದರ್ಭ, ಪದ್ಯ ಕಂಠಪಾಠ, ಸಾರಾಂಶ ಬರೆಯುವುದು, ಹೌದಾ, ಎಂಟತ್ತು ವಾಕ್ಯಗಳನ್ನ ಉತ್ತರಿಸುವುದು, ಇವೆಲ್ಲ ಡೈರೆಕ್ಟ್ ಇದ್ರ ಮೇಲೆ ಬರ್ತಾವ. ಇನ್ನ ಗ್ರಾಮರ್ ಅಂಡ್ ವೊಕ್ಯಾಬುಲರಿ ಅದಲ್ಲ, ಇದಕ್ಕ ಟ್ವೆಂಟಿ ಪರ್ಸೆಂಟ್ ಅದ, ಹದಿನಾರು ಅಂಕಗಳು ಇಲ್ಲಿಂದನೇ ಬರ್ತಾವ.
ಇದ್ರೊಳಗಡೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತಾವ, M C Q. Second language ಒಳಗಡೆ ಯಾವಾಗ್ಲೂ ಸಹಿತ ಫೋರ್ ಎಷ್ಟದಾವ, ನಾಲ್ಕು ಅದಾವ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ನೀವೆಲ್ಲ ಮಾಡಲ್ ಕ್ವಶನ್ ಪೇಪರ್ ನೋಡಿರ್ಬೋದು. ನೋಡಿಲ್ಲ ಅಂದ್ರೆ mahant muddanna YouTube channel ಒಳಗಡೆ ನಾ ಮಾಡಲ್ ಕ್ವಶನ್ ಪೇಪರ್ಗಳನ್ನ ಸಹಿತ ಅನಾಲಿಸಿಸ್ ಮಾಡಿರ್ತೇನೆ, ನೀವು ಆ ವಿಡಿಯೋಗಳನ್ನ ನೋಡ್ಬೋದು. ಹಾಗೆ ಟೆಲಿಗ್ರಾಮ್ ಚಾನಲ್ ಮತ್ತು whatsup group link ಕೂಡ ಈ ಡಿಸ್ಕ್ರಿಪ್ಷನ್ ಒಳಗಡೆ ಅದ, ನೀವು ಅದ್ರ ಥ್ರೂ ಬೇಕಾದ್ರೂ ಅಲ್ಲಿ ಜಾಯ್ನ್ ಆಗ್ರಿ, ಅಲ್ಲಿ ನಾನು ನಿಮಗೆ ಶೇರ್ ಮಾಡ್ತೇನೆ. ಈ ಹದಿನಾರು ಅಂಕದೊಳಗ ನಾಲ್ಕಂತೂ ಏನಿರ್ತಾವ, ಎಂ ಸಿ ಕ್ಯೂ ಇರ್ತಾವ. ಇದ್ರ ಜೊತೆಗೆ ಇಲ್ಲಿ ಆ, ಏನಪ್ಪಾ ಅಲಂಕಾರ ಬರೆಯುವುದು ಇರ್ತದ, ಹೌದಾ? ಪತ್ರ ಲೇಖನ ಅಂತ ಇರ್ತದ, ಹೌದಾ? ಇವೆಲ್ಲ ಇಲ್ಲಿಂದ ಬರ್ತಾವ. Next reading and writing section ಅದಲ್ಲ, ಇಲ್ಲಿ ಟ್ವೆಂಟಿ ಫೋರ್ ಮಾರ್ಕ್ಸ್ ಅಂದ್ರೆ ತರ್ಟಿ ಪರ್ಸೆಂಟ್ ಬರ್ತದ. ಇಲ್ಲಿ ಪ್ರಬಂಧ ಬರ್ತದ, ಗಾದೆ ಮಾತು ಬರ್ತದ, ಹೌದಾ? ಇದರ ಜೊತೆಗೆ ಆ ಗದ್ಯ ಕೊಟ್ಟಿರ್ತಾರಲ್ಲ, ಗದ್ಯ ಕೊಟ್ಟು ಓದಿ ಬರೆಯುವುದಿರ್ತದಲ್ಲ, ಅದಿರ್ತದ. ಆ ಸಾರಾಂಶಕ್ಕೆ ಸಂಬಂಧಪಟ್ಟಂಗೂ ಇಲ್ಲಿ ಬರ್ತದೆ, ಯಾಕಂದ್ರೆ ರೀಡಿಂಗ್ ಆ್ಯಂಡ್ ರೈಟಿಂಗ್ ಸ್ಕಿಲ್ಗೆ ಬೇಸ್ಡ್ ಬರ್ತದ. ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳು ಕೂಡ ಇಲ್ಲಿ ಬರ್ತಾವ. ಹಾಗಾದ್ರೆ ನೋಡ್ರಿ, ಕಂಟೆಂಟ್ ವೈಸ್ blueprint ಅದ. ನೀವು ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಟ್ಟ ಓದ್ಕೋಬೇಕು ಅನ್ನೋದನ್ನ ನೀವು ಈಗನ ತಿಳ್ಕೊಂಬಿಡ್ರಿ. ವ್ಯಾಕರಣ ಮತ್ತ ರೀಡಿಂಗ್ ಆ್ಯಂಡ್ ರೈಟಿಂಗ್ ಸ್ಕಿಲ್ ಅನ್ನ ನೀವು ನೆಗ್ಲೆಕ್ಟ್ ಮಾಡುವ ಹಾಗೆ ಇಲ್ಲ, ಅದಕ್ಕೂ ಸಹಿತ ಅಷ್ಟೇ ಇಂಪಾರ್ಟೆನ್ಸ್ ಅನ್ನ ನೀವು ಕೊಡ್ಲೇಬೇಕು, ಸರಿನಾ? ಇನ್ನ ನೆಕ್ಸ್ಟ್ ನೋಡ್ರಿ. ಓಕೆ, ಇಲ್ಲಿ ನೋಡ್ರಿ, ಹಾಗಾದ್ರ ಆ ದ್ವಿತೀಯ ಭಾಷೆ ಪ್ರಶ್ನೆ ಪತ್ರಿಕೆ ಹಾಗೂ ಅಂಕಗಳ ಹಂಚಿಕೆಯ ಸ್ವರೂಪದ ಕೋಷ್ಟಕ ಅಂತದ. ಪ್ರಶ್ನೆ ಪತ್ರಿಕೆ ಹೆಂಗಿರ್ತದ ಅಂದ್ರ ಪ್ರಶ್ನೆಗಳು ಯಾವ್ಯಾವ ಇರ್ತಾವ ಮತ್ತ ಅವಕ್ಕ ಎಷ್ಟು ಅಂಕಗಳಿರ್ತಾವ ಅನ್ನುವಂಥದ್ದು ನೋಡೋಣ. ಹಳೆಯ ಪದ್ಧತಿಯನ್ನು ಕೊಟ್ಟಿದಾರ, ಇಲ್ಲಿ ಹೊಸ ಪದ್ಧತಿ ಈಗ ನೀವು ಬರಿತಾ ಇರುವಂತದ್ದನ್ನು ಸಹಿತ ಇಲ್ಲಿ ಕೊಟ್ಟಿದಾರ ನೋಡ್ರಿ. ಹಂಗಾರ ಇಲ್ಲಿ ಅದಲ್ಲ ಪ್ರಸ್ತಾಪಿಸಿರುವ ಪದ್ಧತಿ ಅಂತದಲ್ಲ ಇದು, ಇದನ್ನ ಈಗ ನೀವು ನೋಡ್ಬೇಕು. ಈ ಕಡೆದ್ದಲ್ಲ, ಇದು ಹಿಂದಿಂದ, ಇದು ಓಲ್ಡ್, ರೈಟಾ? ಓಲ್ಡ್. ಈಗ ನೀವು ಯಾವುದು ಅಂದ್ರೆ ನಿಮಗೆ ಅಪ್ಲೈ ಆಗುವಂಥದ್ದು ಯಾವುದು ಅಂತಂದ್ರೆ ಇದು ಅಪ್ಲೈ ಆಗ್ತದ. ಸೊ ಇವೆರಡು ಕಾಲಮ್ಗಳನ್ನ ನೀವು ನೋಡ್ತಾ ಹೋಗ್ರಿ. ಬಹು ಆಯ್ಕೆ ಪ್ರಶ್ನೆಗಳು ಎಷ್ಟಿರ್ತಾವು ಅಂದ್ರ ನಾಲ್ಕು ಬಹು ಆಯ್ಕೆ ಪ್ರಶ್ನೆಗಳಿರ್ತಾವ, ಒಂದು ಅಂಕದ್ದು. ಹೀಗಾಗಿ ಇಲ್ಲಿ ನಾಲ್ಕು ಅಂಕ ನಿಮಗೆ ಸಿಗ್ತದ. ಅತಿ ಕಿರು ಉತ್ತರದ ಪ್ರಶ್ನೆಗಳು ಅಂದ್ರೆ ಒಂದು ಅಂಕ, ಅಂದ್ರೆ ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು ಬರ್ತಾವ. ಅವೆಷ್ಟು? ಹನ್ನೆರಡು ಇರ್ತಾವ, ನಿಮಗ ಹನ್ನೆರಡು ಮಾರ್ಕ್ಸ್ ಇರ್ತಾವ. ಇನ್ನ ಕಿರು ಉತ್ತರ ಅಂದ್ರೆ ಎರಡು ಎರಡು ಅಂಕದ ಪ್ರಶ್ನೆಗಳು ಅಂದ್ರೆ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸುವುದಾವಲ್ಲ, ಅವು ಎಂಟು ಇರ್ತಾವ. ಅಲ್ಲಿ ನಿಮಗ ಪ್ರತಿಯೊಂದಕ್ಕೂ ಎರಡೆರಡು ಮಾರ್ಕ್ಸ್ ಅಂತಂದ್ರ ಹದಿನಾರು ಆಗ್ತದ. ಸರಿ, ಇಲ್ಲಿ ಮುಂದ್ ನೋಡ್ರಿ. ಹಾಗಾದ್ರ ಆ ದೀರ್ಘ ಉತ್ತರದ ಪ್ರಶ್ನೆಗಳು ಮೂರು ಅಂಕದ್ದವಲ್ಲ. ಇಲ್ಲಿ ಸಾರಾಂಶ ಮತ್ತು ಸಂದರ್ಭ, ಗಾದೆ ಮಾತು ಬರ್ತಾವಲ್ಲ, ಅವೆಲ್ಲ ಸೇರಿ ಒಟ್ಟಾರೆ ಎಷ್ಟಿರ್ತಾವು, ಕೃತಿಕಾರರ ಪರಿಚಯ ಇವೆಲ್ಲ ಇಲ್ಲಿ ಬರ್ತಾವ ನೋಡ್ರಿ. ಒಂಬತ್ತು ಪ್ರಶ್ನೆ ಆಗಿರ್ತಾವ, ಪ್ರತಿಯೊಂದಕ್ಕೂ ಮೂರ್ ಮೂರು ಅಂತಂದ್ರೆ ಇಪ್ಪತ್ತೇಳು ಮಾರ್ಕ್ಸ್ ಆಕ್ಕತಿ. ದೀರ್ಘ ಉತ್ತರದ ಪ್ರಶ್ನೆಗಳು ಅಂದ್ರೆ ನಾಲ್ಕು ಅಂಕದ ಪ್ರಶ್ನೆಗಳದಾವಲ್ಲ. ಇಲ್ಲಿ ನೋಡ್ರಿ ಇವೆಷ್ಟಿರ್ತಾವ ಒಟ್ಟಾರೆಯಾಗಿ ಅಂತಂದ್ರೆ ನಾಲ್ಕು ಇರ್ತಾವ. ಪ್ರತಿಯೊಂದಕ್ಕೂ ನಾಲ್ಕು ನಾಲ್ಕು ಅಂಕಗಳಂತಂದ್ರೆ ಹದಿನಾರು ಇರ್ತಾವ. ಅಂದ್ರ ಇಲ್ಲಿ ಎರಡು ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಿರ್ತಾವ. ಒಂದು ಗದ್ಯ ಓದಿ ಬರೆಯುವುದಿರ್ತದ, ಇನ್ನೊಂದ್ ಏನಂದ್ರೆ ಪ್ರಬಂಧ ಇರ್ತದ, ಅದು ಸಹಿತ ಇಲ್ಲೇ ಬರ್ತದ. second language English ಇರ್ಲಿ ಕನ್ನಡ ಇರ್ಲಿ, ಅಲ್ಲಿ ನಾಲ್ಕು ಫೋರ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಪ್ರಬಂಧಕ್ಕೆ. ಇನ್ನು ದೀರ್ಘ ಉತ್ತರದ ಪ್ರಶ್ನೆಗಳು ಅಂದ್ರೆ ಐದು ಅಂಕದ ಪ್ರಶ್ನೆ ಅದಲ್ಲ, ಪತ್ರ ಬರ್ತದೆ. ಇಲ್ಲಿ ಪತ್ರಕ್ಕೆ ಐದು ಅಂಕ ಅದ, ಒಂದ್ ಕ್ವಶನ್ ಇರ್ತದ ಅಲ್ಲಿ, ಅದಕ್ಕೆ ಐದು ಮಾರ್ಕ್ಸ್ ಇರ್ತದೆ. ಒಟ್ಟಾರೆಯಾಗಿ ಮೂವತ್ತೆಂಟು ಪ್ರಶ್ನೆ ಇರ್ತದ, ಇನ್ನ ಎಂಬತ್ತು ಅಂಕಗಳು ಅದಕ್ಕೆ ಇರ್ತದೆ. ಮೊದಲು ನೋಡ್ರಿ ಹಂಗಾರ ನಲವತ್ತೈದು ಕ್ವಶನ್ಸ್ ಇರ್ತಾ ಇದ್ವು, ನಲವತ್ತೈದು ಕ್ವಶನ್ಸ್ಗೆ ಎಂಬತ್ ಮಾರ್ಕ್ಸ್ ಇರ್ತಾ ಇದ್ವು. ಅಂದ್ರಲ್ಲೇ ಒಂದ್ ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು ಹೆಚ್ಚಿಗೆ ಇರ್ತಿದ್ವು ಹಳೆ ಪದ್ಧತಿ ಒಳಗಡೆ. ಈಸಿ ಇರ್ತಿತ್ತು ಕ್ವಶನ್ ಪೇಪರ್ ನಿಮ್ ಕ್ವಶನ್ ಪೇಪರ್ನ ಕಂಪ್ಲೇ ಕಂಪೇರ್ ಮಾಡಿದ್ರೆ. ಆದ್ರೆ ಹೊಸ ಪದ್ಧತಿ ಒಳಗ ಅದನ್ನ ಮೂವತ್ತೆಂಟು ಪ್ರಶ್ನೆಗಳಿಗೆ ಇಳಿಸಿದಾರೆ, ಎಂಬತ್ ಮಾರ್ಕ್ಸ್ ಇಟ್ಟಿದಾರೆ. ಅಂದ್ರೆ ಇಲ್ಲಿ ಮೂರ್ನಾಲ್ಕು ಮೂರು ಅಂಕ ನಾಲ್ಕು ಅಂಕದ ಪ್ರಶ್ನೆಗಳ ಸಂಖ್ಯೆ ಏನಾಗ್ಯದ ಇಲ್ಲಿ ಹೆಚ್ಚಿಗೆ ಆಗ್ಯದ. ಮತ್ತು ಐದು ಅಂಕದ ಒಂದು ಪತ್ರ ಲೇಖನವನ್ನು ಕೂಡ ಪರಿಚಯ ಮಾಡಿದ್ದಾರೆ. ಹೀಗಾಗಿ ಇದೊಂದು ಸ್ವಲ್ಪ ಟಫ್ ಲೆವೆಲ್ ಜಾಸ್ತಿ ಇರ್ತದೆ ನಿಮ್ ಕ್ವಶನ್ ಪೇಪರ್. ಹಿಂಗಾಗಿ ನೀವು ಪ್ರತಿಯೊಬ್ರು ಕೂಡ ಸ್ಟಡಿ ಮಾಡ್ಲೇಬೇಕು, ಸ್ಟಡಿ ಮಾಡದೇ ಇದ್ರೆ ನಡೆಯೋದಿಲ್ಲ. ಇದರ ಜೊತೆಗೆ ಇನ್ನೊಂದು ಅಂಶ ನಿಮ್ಗೆ ಹೇಳ್ಬಿಡ್ತೇನೆ. ಪ್ರಶ್ನೆ ಪತ್ರಿಕೆ ಒಳಗಡೆ ಆ ಮೂರು ಹಂತಗಳನ್ನ ಕಠಿಣತೆಯ ಮಟ್ಟ ಆಧರಿಸಿ ಮೂರು ಇದನ್ನ ಮಾಡ್ತಾರ. ಒಂದು ಈಸಿ, ಹೌದಾ, ಈಸಿ, ಇನ್ನೊಂದು ಮೀಡಿಯಂ, ಇನ್ನೊಂದು ಟಫ್ ಅಂದ್ರೆ ಕಠಿಣ ಅಂತ ಇರ್ತದ. ನೋಡ್ರಿ, ಈಸಿ ಇರುವಂತದ್ದು ಎಷ್ಟು ಪರ್ಸೆಂಟ್ ಇರ್ತದ ಅಂದ್ರೆ ತರ್ಟಿ ಪರ್ಸೆಂಟ್ ಕ್ವಶನ್ ಪೇಪರ್ ಈಸಿನ ಇರ್ತದ. ನೋಡ್ರಿ, ನೀವ ಲೆಕ್ಕ ಹಾಕ್ರ ನೋಡುವ ಹಂಗಾರ ತರ್ಟಿ ಪರ್ಸೆಂಟ್ ಈಸಿ ಇರ್ತದ ಅಂದ್ರ ಇಪ್ಪತ್ನಾಲ್ಕು ಅಂಕಗಳು ಈಸಿ ಆಗೇನೆ ಬರ್ತಾವ. ಸರಳ, ಅತಿ ಸರಳ ಇರ್ತಾವ. ಸ್ವಲ್ಪ ನೀವು ಫೇಲ್ ಆಗುವಂತವ್ರು ಪಾಸಿಂಗ್ ಪ್ಯಾಕೇಜ್ ಅನ್ನ ಇಟ್ಕೊಂಡ ಒಂದು ಅಂಕದ್ದು ಬಹು ಆಯ್ಕೆ ಆ ಮೂರ್ನಾಲ್ಕು ವಾಕ್ಯಗಳು ಉತ್ತರಿಸುವ ಪ್ರಶ್ನೆಗಳನ್ನ ನೋಡ್ಕೊಂಡ್ಬಿಟ್ರೆ ನೀವು ಪಾಸ್ ಆಗೇ ಆಗ್ತೀರಿ, ಕರೆಕ್ಟಾ? ಇನ್ ಮೀಡಿಯಂ ಎಷ್ಟಿರ್ತದ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಇರ್ತದ, ಮೀಡಿಯಂ ಇರ್ತದ ಫಿಫ್ಟಿ ಪರ್ಸೆಂಟ್. ಸ್ವಲ್ಪ ಪ್ರಯತ್ನ ಪಟ್ರೆ ಏನ್ ಮಾಡ್ಬೋದು, ಇದಕ್ಕೂ ಸಹಿತ ನೀವು ಉತ್ತರ ಬರಿಬಹುದು. ಎಂಬತ್ತು ಅಂಕಗಳನ್ನ ಆ ಎಷ್ಟು ನೂರಕ್ಕೆ ಎಂಬತ್ತು ಅಂಕಗಳನ್ನ ನೀವು ತಗೊಳ್ಬಹುದು.
ಹೌದಾ? ಇನ್ನು ಟಫ್ ಅದಲ್ಲ, ಇದು ಟ್ವೆಂಟಿ ಪರ್ಸೆಂಟ್ ಇರ್ತದ ನೋಡ್ರಿ, ಟ್ವೆಂಟಿ ಪರ್ಸೆಂಟ್ ಇರ್ತದ. ಸೊ ಇದನ್ನ ನೀವೇನ್ ಮಾಡ್ಬೇಕು, ಬಹಳ ಕಷ್ಟ ಪಡ್ಬೇಕಾಗ್ತದ, ಸ್ಟಡಿ ಮಾಡ್ಬೇಕಾಗ್ತದ. ಅಪ್ಲೈ ಬೇಸ್ಡ್ ಕ್ವಶನ್ ಪೇಪರ್ ಇರ್ತಾವ. ಇಲ್ಲಿ ಬರವಣಿಗೆ ಕೌಶಲ ಮತ್ತು ಪ್ರಶಂಸೆಗೆ ಸಂಬಂಧಪಟ್ಟಂತ ಪ್ರಶ್ನೆಗಳೆಲ್ಲ ಇಲ್ಲಿ ಬರ್ತಾ ಇರ್ತಾವ. ಈ ರೀತಿಯಾಗಿ ನಿಮ್ಮ ಪ್ರಶ್ನೆ ಪತ್ರಿಕೆ ಇರ್ತದ. ಈ blueprint ಬೇಸ್ಡ್ ಮೇಲೆ ನೀವೇನ್ ಮಾಡ್ಬೋದು ಅಂತಂದ್ರೆ preparation ಅನ್ನ ಮಾಡ್ಕೊಂಡ್ರೆ ನಿಮಗೆ ಈಸಿ ಆಗ್ತದ. ಲೆಸನ್ ವೈಸ್ blueprint ಇಲ್ಲ ಅನ್ನೋದನ್ನಂತೂ ತಲೆಯಾಗಿ ಇಟ್ಕೊಂಡ್ಬಿಡ್ರಿ. ಯಾಕಂದ್ರೆ ಯಾರೇ ನಿಮಗೆ ಲೆಸನ್ ವೈಸ್ blueprint ಹೇಳಿದ್ರು ಸಹಿತ ಅದು ಹಳೆ blueprint blueprint ಆಗಿರ್ತದೆ ಹೊರತು ಹೊಸ blueprint ಅಂತೂ ಆಗಿರಂಗಿಲ್ಲ. ಇಷ್ಟಕ್ಕೂ ನಿಮಗ ಲೆಸನ್ ವೈಸ್ ಯಾವ್ಯಾವ ಇಂಪಾರ್ಟೆಂಟ್ ಕ್ವಶನ್ಸ್ ಬರ್ಬೋದು, ಯಾವ ಟೈಪ್ ಕ್ವಶನ್ಸ್ ಬರ್ಬೋದು ಅನ್ನೋದು ನಿಮಗೆ ಬೇಕಾಗಿತ್ತು ಅಂತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಅನ್ನ ಮಾಡ್ರಿ. ನೆಕ್ಸ್ಟ್ ವಿಡಿಯೋದೊಳಗಡೆ ನಾ ಏನ್ ಮಾಡ್ತೇನೆ ಅಂತಂದ್ರೆ ಆ ಲೆಸನ್ ವೈಸ್ ಒಣ ಮರದ ಗೇಳಿ ಒಳಗಡೆ ಹಿಂದ್ ಯಾವ ಯಾವ ತರ ಪ್ರಶ್ನೆ ಕೇಳಿದಾರ, ಈಗ ಯಾವನ್ ಕೇಳ್ಬೋದು, ಹಸಿಮಸಿ ಕೃಷಿ ಒಳಗಡೆ ಹಿಂದ್ ಯಾವ ಪ್ರಶ್ನೆ ಕೇಳಿದಾರ, ಈಗ ಯಾವ ತರ ಬರಬಹುದು ಅನ್ನೋದನ್ನು ಕೂಡ ನಿಮ್ ಜೊತೆ ನಾನು ಡಿಸ್ಕಸ್ ಮಾಡ್ತೇನೆ. ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಅನ್ನ ಮಾಡ್ರಿ. I hope ಈ ವಿಡಿಯೋದೊಳಗಡೆ ನಿಮಗೆ blueprint ಪರಿಚಯ ಆಯಿತು ಅನ್ಕೊಳ್ತೇನೆ. ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡ್ರಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡ್ರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you.